ಶರಣು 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 ಶರಣು. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಮುಳ್ಳ ಮೇಲೆ ಕಾಲಿಡಲಿ, ಕಲ್ಲ ಮೇಲೆ ನಡೆದಿರಲಿ. ಮುಳ್ಳ ಮೇಲೆ ಕಾಲಿಡಲಿ, ಕಲ್ಲ ಮೇಲೆ ನಡೆದಿರಲಿ, ಅಯ್ಯೋ ನೋವು ಎನ್ನುತ್ತಿರಲಿ, ತಾಳಲಾರೆ ಎನಿಸಿರಲಿ. ಮುಳ್ಳ ಮೇಲೆ ಕಾಲಿಡಲಿ, ಕಲ್ಲ ಮೇಲೆ ನಡೆದಿರಲಿ, ಅಯ್ಯೋ ನೋವು ಎನ್ನುತ್ತಿರಲಿ, ತಾಳಲಾರೆ ಎನಿಸಿರಲಿ. ಅಯ್ಯಪ್ಪ ಎಂದಾಗ ಏನೋ ಆನಂದ, ಅಯ್ಯಪ್ಪ ಎಂದಾಗ ಏನೋ ಆನಂದ. ನಮ್ಮಪ್ಪನ ಕಾಣೆ ಏನೀ ಅನುಬಂಧ, ನಮ್ಮಪ್ಪನ ಕಾಣೆ ಏನೀ ಅನುಬಂಧ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಶರಣು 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 ಶರಣು. ಕಾಡಿನಲ್ಲಿ ನಾನಿರಲಿ, ಇರುಳು ಸುತ್ತ ತುಂಬಿರಲಿ. ಕಾಡಿನಲ್ಲಿ ನಾನಿರಲಿ, ಇರುಳು ಸುತ್ತ ತುಂಬಿರಲಿ. ದಾರಿ ಕಾಣದಾಗಿರಲಿ, ಮೃಗದ ಕೂಗೆ ಕೇಳಿರಲಿ. ಕಾಡಿನಲ್ಲಿ ನಾನಿರಲಿ, ಇರುಳು ಸುತ್ತ ತುಂಬಿರಲಿ, ದಾರಿ ಕಾಣದಾಗಿರಲಿ, ಮೃಗದ ಕೂಗೆ ಕೇಳಿರಲಿ. ಅಯ್ಯಪ್ಪ ಎಂದಾಗ ಭಯದ ಮಾತಿಲ್ಲ, ಅಯ್ಯಪ್ಪ ಎಂದಾಗ ಭಯದ ಮಾತಿಲ್ಲ. ನಮ್ಮಪ್ಪ ಎಂದಾಗ ಮಿಂಚು ಮೈಲೆಲ್ಲ, ನಮ್ಮಪ್ಪ ಎಂದಾಗ ಮಿಂಚು ಮೈಲೆಲ್ಲ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಶರಣು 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 ಶರಣು.
ಕರೆಸಿಕೊಳ್ಳುವವನು ನೀನೇ, ಕಳಿಸಿಕೊಡುವವನು ನೀನೇ. ಕರೆಸಿಕೊಳ್ಳುವವನು ನೀನೇ, ಕಳಿಸಿಕೊಡುವವನು ನೀನೇ. ನಾನು ಎಂಬ ಮಾತೆಲ್ಲಿ ನನ್ನುಸಿರು ನೀ ತಾನೇ. ಕರೆಸಿಕೊಳ್ಳುವವನು ನೀನೇ, ಕಳಿಸಿಕೊಡುವವನು ನೀನೇ. ನಾನು ಎಂಬ ಮಾತೆಲ್ಲಿ ನನ್ನುಸಿರು ನೀ ತಾನೇ. ಅಯ್ಯಪ್ಪ ಎಂದಾಗ ಏನು ಉಲ್ಲಾಸ, ಅಯ್ಯಪ್ಪ ಎಂದಾಗ ಏನು ಉಲ್ಲಾಸ, ನಮ್ಮಪ್ಪ ಎಂದಾಗ ಅಲ್ಲೇ ಕೈಲಾಸ, ನಮ್ಮಪ್ಪ ಎಂದಾಗ ಅಲ್ಲೇ ಕೈಲಾಸ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಏನು ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲಿ, ಏನು ಮಹಿಮೆ ತುಂಬಿದೆಯೋ ಸ್ವಾಮಿ ನಿನ್ನಲಿ. ಶರಣು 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 ಶರಣು.